Hi ಎಲ್ಲರಿಗೂ, welcome back to my YouTube channel. ಎಂಥ ಸೆಕೆ ಮಾರೆ, ಬೇಸಿಗೆಗಾಲದಲ್ಲಿ ಏನಾದರೂ ತಂಪು ತಂಪಾಗಿರುವ ಜ್ಯೂಸ್ ಕುಡಿಯುವ ಅಂತ ಅನಿಸ್ತದೆ ಅಲ್ವಾ? ಅಂಗಡಿಯ ಜ್ಯೂಸ್ ಕುಡಿಯುವುದಕ್ಕಿಂತ ಮನೆಯಲ್ಲೇ ಜ್ಯೂಸನ್ನು ಮಾಡಿ ಕುಡಿದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಬಾಯಾರಿಕೆ ಸಹ ಜಾಸ್ತಿ, ಏನಾದರೂ ತಣ್ಣಗಿರುವ ಜ್ಯೂಸ್ ಕುಡಿಯುವ ಅಂತ ಅನಿಸ್ತದೆ. ಇವತ್ತು ನಾನು ಸೂಪರ್ ಆಗಿರುವಂಥ ಜ್ಯೂಸ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಬೇಸಿಗೆಗಾಲಕ್ಕೆ ತುಂಬಾ ಒಳ್ಳೆಯದು, ಆರೋಗ್ಯ ಸ್ಕಿನ್ನಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಜ್ಯೂಸ್. ಈ ಜ್ಯೂಸನ್ನು ದಿನಕ್ಕೆ ಒಂದು ಗ್ಲಾಸ್ ಕುಡೀರಿ, ದೇಹ ಹೀಟಾಗಿದ್ದರೆ ತಂಪಾಗ್ತದೆ. ಜ್ಯೂಸ್ ಮಾಡಲಿಕ್ಕೆ ಜಾಸ್ತಿ ಏನು ಐಟಮ್ ಬೇಡ. ಜ್ಯೂಸ್ ಮಾಡಲಿಕ್ಕೆ ನಾನಿಲ್ಲಿ ಹೆಸರು ಕಾಳು ತಗೊಂಡಿದ್ದೀನಿ, ಕಾಲು ಕೆ ಜಿ. ಇದರದ್ದು ಪೌಡರ್ ಮಾಡಿಟ್ಟರೆ ಇನ್ಸ್ಟೆಂಟಾಗಿ ಜ್ಯೂಸ್ ಮಾಡಿ ಯಾವಾಗ ಬೇಕು ಆವಾಗ ಕುಡಿಬೋದು. ಧೂಳಿರ್ತದೆ ಇದರಲ್ಲಿ, ಕ್ಲೀನ್ ಮಾಡಿ ವಾಶ್ ಮಾಡಬೇಕು ಎರಡು ಸಲ. ನಂತರ ಬಿಸಿಲಿನಲ್ಲಿ ಒಣಗಿಸಿ ನಂತರ ಪೌಡರ್ ಮಾಡಬೇಕು. ಡ್ರೈ ಆಗಿರಬೇಕು, ನೀರಿರಬಾರ್ದು. ನೀರಿದ್ರೆ ಅದು ಹೆಚ್ಚು ಟೈಮ್ ತನಕ ಸ್ಟೋರ್ ಮಾಡಿ ಇಡಲಿಕ್ಕೆ ಆಗೋದಿಲ್ಲ, ಬೇಗನೆ ಹಾಳಾಗ್ತದೆ. ಇದನ್ನು ನಾನು ಕ್ಲೀನ್ ಮಾಡಿ ವಾಶ್ ಮಾಡಿ ಬಿಸಿಲಿನಲ್ಲಿ ಒಣಗಿಸಿ ಇಟ್ಟಿದ್ದೇನೆ. ಬೇಸಿಗೆಗೆ ಇದರ ಜ್ಯೂಸ್ ಮಾಡಿ ಕುಡಿದರೆ ತುಂಬಾ ಒಳ್ಳೆಯದು, ಬಾಡಿ ಕೂಲ್ ಕೂಲಾಗಿ ಇರ್ತದೆ. ಇದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡುವ ಮೊದಲು ಬಿಸಿ ಮಾಡಬೇಕು. ಬಿಸಿ ಮಾಡಿ ಪೌಡರ್ ಮಾಡಿದರೆ ನೈಸಾಗಿ ಪೌಡರ್ ಆಗ್ತದೆ ಮತ್ತು ತುಂಬ ದಿನದವರೆಗೆ ಸ್ಟೋರ್ ಮಾಡಿ ಇಡ್ಬೋದು. ಈ ಥರ ಮನೆಯಲ್ಲೇ ನಾವು ಜ್ಯೂಸ್ ಮಾಡಿ ಕುಡಿದರೆ ಆರೋಗ್ಯಕ್ಕೆ ಸಹ ತುಂಬಾ ಒಳ್ಳೆಯದು. ಸ್ಟವ್ ಮೇಲೆ ಪಾತ್ರೆ ಇಟ್ಟು ಹೆಸರು ಕಾಳನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಬೇಕು, ತುಂಬ ಬಿಸಿ ಮಾಡಬಾರ್ದು, ರೋಸ್ಟ್ ಆಗಬಾರ್ದು ಇದು, ಸ್ವಲ್ಪ ಬಿಸಿ ಆದರೆ ಸಾಕು. ಲೋ ಫ್ಲೇಮಿನಲ್ಲಿಟ್ಟೆ ಫ್ರೈ ಮಾಡಬೇಕು, ಕರೆಂಟ್ ಬಾರ್ದು, ಕರೆಂಟ್ ಹೋದರೆ ಇದು ಜ್ಯೂಸ್ ಕುಡಿಲಿಕ್ಕೆ ಒಳ್ಳೆಯದಾಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಸಿ ವಾಸನೆ ಹೋಗಬೇಕು, ತುಂಬ ರೋಸ್ಟ್ ಮಾಡಬಾರ್ದು, ಫ್ರೈ ಮಾಡಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕಿದು. ನೋಡಿ, ಸ್ವಲ್ಪ ಕಲರ್ ಸಹ ಚೇಂಜ್ ಆಯಿತು, ಪರಿಮಳ ಸಹ ಬರ್ತಾ ಉಂಟು. ನಮ್ಮಮ್ಮ ಸೆಕೆಗಾಲ ಸ್ಟಾರ್ಟ್ ಆಗುವಾಗ ಈ ಥರ ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಯಾವಾಗ ಬೇಕು ನೋಡಿ ಆವಾಗ ಇನ್ಸ್ಟೆಂಟಾಗಿ ಬೇಗನೆ ಜ್ಯೂಸ್ ಮಾಡಿ ಕುಡಿಬೋದು ಪೌಡರ್ ಮಾಡಿಟ್ಟರೆ. ಈಗ ಇದು ಆಗಿದೆ, ಇಷ್ಟಾದರೆ ಸಾಕು. ಇದನ್ನು ಪ್ಲೇಟಿನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು, ತಣ್ಣಗೆ ಆಗಬೇಕು. ಬಿಸಿ ಇರುವಾಗ ಪೌಡರ್ ಮಾಡಬಾರ್ದು, ತಣ್ಣಗೆ ಆದ ನಂತರವೇ ಪೌಡರ್ ಮಾಡಬೇಕು. ಇದು ತುಂಬಾ ತಂಪು, ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಬೇಸಿಗೆಗಾಲದಲ್ಲಿ ಇದರ ಜ್ಯೂಸನ್ನು ಮಾಡಿ ಕುಡಿಬೇಕು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಜ್ಯೂಸ್ ಕುಡಿಲಿಕ್ಕೆ ಸಹ ತುಂಬಾ ಚೆನ್ನಾಗಿರ್ತದೆ. ಈಗ ಇದು ತಣ್ಣಗೆ ಆಗಿದೆ, ಮಿಕ್ಸಿ ಜಾರಿಗೆ ಹಾಕಿದ್ದನ್ನೀಗ ಪೌಡ್ರ್ ಮಾಡಬೇಕು. ಮಿಕ್ಸಿ ಜಾರಿಗೆ ಹಾಕೊಳ್ತಿದ್ದೇನೆ, ತುಂಬಾ ನೈಸಾಗಿ ಪೌಡರ್ ಮಾಡಬೇಕು. ದೇಹ ತುಂಬ ಹೀಟಾದಾಗ ಈ ಜ್ಯೂಸನ್ನು ಮಾಡಿ ಕುಡಿಬೇಕು. ಸೆಕೆಗೆ ದೇಹ ಎಲ್ಲ ತುಂಬಾ ಹೀಟಾಗಿರ್ತದೆ ನೋಡಿ, ಸೆಕೆಗೆ ಈ ಜ್ಯೂಸನ್ನು ಮಾಡಿ ಕುಡಿಬೇಕು, ತಂಪು. ಅಂಗಡಿಯ ಜ್ಯೂಸ್ ಕುಡಿಯುವುದಕ್ಕಿಂತ ಅದರಲ್ಲೂ ಈ ಮನೆಯಲ್ಲೇ ಮಾಡಿರುವ ಜ್ಯೂಸ್ ಇದೆ ನೋಡಿ, ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ನೈಸಾಗಿ ಪುಡಿ ಮಾಡಬೇಕು, ತರಿ ತರಿ ಇದ್ದರೆ ಜರಡಿ ಹಿಡಿಬೋದು.
ಬಿಸಿ ಮಾಡಿ ಪೌಡರ್ ಮಾಡಿರೋದ್ರಿಂದ ನೀರಿನ ಅಂಶ ಇರುವುದಿಲ್ಲ, ಹಸಿ ವಾಸನೆ ಇರುವುದಿಲ್ಲ. ಈ ಪೌಡರನ್ನು ಹದಿನೈದು ದಿನದವರೆಗೆ ಸ್ಟೋರ್ ಮಾಡಿ ಇಡ್ಬೋದು. ಮಿಕ್ಸಿ ಜಾರಿನಲ್ಲಿರುವ ಪೌಡರನ್ನು ಒಂದು ಪ್ಲೇಟಿನಲ್ಲಿ ಹಾಕಿಡುವ. ತಣ್ಣಗೆ ಆಗಬೇಕಿದು, ಬಿಸಿ ಇರ್ತದೆ. ಬಿಸಿ ಇರುವಾಗನೇ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡಬಾರ್ದು. ತಣ್ಣಗೆ ಆದ ನಂತರ ಇದನ್ನು ಡಬ್ಬದಲ್ಲಿ ಹಾಕಬೇಕು. ನೋಡಿ, ಹೀಗೆ ಪೌಡರ್ ಮಾಡಿದರೆ ಯಾವಾಗ ಬೇಕು ನೋಡಿ ಆವಾಗ ಇನ್ಸ್ಟೆಂಟಾಗಿ ಜ್ಯೂಸನ್ನು ಮಾಡಿ ಕುಡಿಬೋದು. ಟ್ರಾವೆಲ್ ಮಾಡುವಾಗ ಸಹ ಇದನ್ನು ಈಸಿಯಾಗಿ ಕ್ಯಾರಿ ಮಾಡ್ಬೋದು. ತಕೊಂಡು ಹೋಗಿ ನಿಮಗೆ ಬೇಕು ಅನಿಸಿದಾಗ ನೋಡಿ ಜ್ಯೂಸನ್ನು ಮಾಡಿ ಕುಡಿಬೋದು ಇನ್ಸ್ಟೆಂಟಾಗಿ. ಜ್ಯೂಸ್ ಮಾಡಲಿಕ್ಕೆ ಒಂದು ಬೌಲ್ ತಗೊಂಡಿದ್ದೇನೆ. ಬೌಲಿಗೆ ಬೆಲ್ಲ ಹಾಕಿದ್ದೇನೆ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಬೆಲ್ಲ. ಎರಡು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ರೆಡಿ ಮಾಡಿಟ್ಟಿರುವ ಪುಡಿಯನ್ನು ಹಾಕ್ತಿದ್ದೇನೆ. ಸ್ವಲ್ಪ ಏಲಕ್ಕಿ ಪೌಡರ್, ನಂತರ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂಗಡಿಯಲ್ಲಿ ಸಿಕ್ಕುವ ಜ್ಯೂಸ್ಗಿಂತ ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಬೇಸಿಗೆಗೆ ಏನಾದರೂ ಜ್ಯೂಸ್ ಕುಡಿಬೇಕು ಅಂತ ಅನಿಸ್ತಾ ಇರ್ತದೆ ನೋಡಿ, ಆವಾಗ ನಾವು ಈ ಥರ ಪೌಡ್ರ್ ಮಾಡಿಟ್ಟರೆ ಇನ್ಸ್ಟೆಂಟಾಗಿ ಜ್ಯೂಸನ್ನು ಮಾಡಿ ಕುಡಿಬೋದು. ನೈಸಾಗಿ ಪೌಡರ್ ಮಾಡಿದ್ದೇವಲ್ಲ, ಹಾಗಾಗಿ ಇದು ನೀರಲ್ಲಿ ಮಿಕ್ಸ್ ಆಗ್ತದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯ್ತು. ಈಗ ಇದು ಜ್ಯೂಸ್ ರೆಡಿಯಾಗಿದೆ. ಗ್ಲಾಸಿಗೆ ನಾನಿಲ್ಲಿ ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ಜ್ಯೂಸನ್ನು ಗ್ಲಾಸಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಜ್ಯೂಸ್ ರೆಡಿಯಾಗಿದೆ. ಕುಡಿಲಿಕ್ಕೆ ಸಹ ತುಂಬಾ ಟೇಸ್ಟಾಗಿರ್ತದೆ. ಐಸ್ ಕ್ಯೂಬ್ ಬೇಕಿದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ಜ್ಯೂಸ್ ರೆಡಿಯಾಗಿದೆ. ನೋಡಿ, ತಂಪು ತಂಪು ಆರೋಗ್ಯಕರವಾಗಿರುವಂಥ ಜ್ಯೂಸ್ ರೆಡಿಯಾಗಿದೆ. ಪುಡಿ ಮಾಡಿರುವಂಥ ಪೌಡ್ರ್ ನೈಸಾಗಿ ಗ್ರೈಂಡ್ ಆಗಲಿಲ್ಲ, ತರಿ ತರಿ ಅಂತ ಇದ್ದರೆ, ನೀರಿನಲ್ಲಿ ಮಿಕ್ಸ್ ಆಗ್ತಿಲ್ಲ ಅಂದರೆ ನೋಡಿ ಈ ಥರ ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದಕ್ಕೆ ಪುಡಿ ಮಾಡಿಟ್ಟಿರುವಂಥ ಪೌಡ್ರನ್ನು ಹಾಕಬೇಕು. ಎಷ್ಟು ಸ್ಪೂನ್ ಬೇಕು ನೋಡಿ ಅಷ್ಟು ಸ್ಪೂನ್ ಹಾಕಿ. ನಾನಿಲ್ಲಿ ಎರಡು ಸ್ಪೂನ್ ಹಾಕ್ತಿದ್ದೇನೆ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಬೆಲ್ಲ, ಎರಡು ಸ್ಪೂನಿನಷ್ಟು ತೆಂಗಿನ ತುರಿ, ಸ್ವಲ್ಪ ಏಲಕ್ಕಿ ಪೌಡರ್, ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರನೂ ಜ್ಯೂಸ್ ಮಾಡಿ ಕುಡಿಬೋದು. ತುಂಬಾ ರುಚಿಯಾಗಿರ್ತದೆ ಜ್ಯೂಸ್ ಈ ಥರ ಮಾಡಿದರೆ. ಈಗ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ, ಈಗ ಗ್ರೈಂಡ್ ಮಾಡಿ ಆಗಿದೆ. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡುವ ಗ್ಲಾಸಿಗೆ ನಾನಿಲ್ಲಿ ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ಐಸ್ ಕ್ಯೂಬ್ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಜ್ಯೂಸನ್ನು ಸೋಸಿ ಹಾಕ್ತಾ ಇದ್ದೇನೆ. ತಂಪು ತಂಪು ಆರೋಗ್ಯಕರವಾಗಿರುವಂಥ ಜ್ಯೂಸ್ ರೆಡಿಯಾಗಿದೆ. ನೋಡಿ, ಈ ಎರಡು ವಿಧಾನದಲ್ಲಿ ಯಾವುದು ಸಹ ಒಂದು ವಿಧಾನದಲ್ಲಿ ಜ್ಯೂಸ್ ಮಾಡ್ಬೋದು. ತುಂಬಾ ಟೇಸ್ಟ್ ಆಗ್ತದೆ ಜ್ಯೂಸ್ ಕುಡಿಲಿಕ್ಕೆ. ನೋಡಿ, ಈ ಥರ ಮಾಡಿ ಜ್ಯೂಸನ್ನು ಕುಡಿಬೇಕು, ತುಂಬಾ ಸೂಪರ್ ಆಗ್ತದೆ. ಈಸಿಯಾಗಿ ಬೇಗನೆ ರೆಡಿ ಮಾಡ್ಬೋದು. ನೋಡಿ, ಈ ಥರ ಪೌಡರ್ ಮಾಡಿಟ್ಟರೆ ಬೇಗನೆ ಜ್ಯೂಸನ್ನು ರೆಡಿ ಮಾಡಿ ಕುಡಿಬೋದು. ಬೇಕು ಅಂತ ಅನಿಸಿದಾಗ ನೋಡಿ ಈ ಥರ ಜ್ಯೂಸನ್ನು ಮಾಡಿ ಕುಡಿಬೋದು. ದೇಹ ಹೀಟಾಗಿದ್ದರೆ ತಂಪಾಗ್ತದೆ ಈ ಜ್ಯೂಸ್ ಕುಡಿಯೋದ್ರಿಂದ. ಸ್ಕಿನ್ನಿಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಜ್ಯೂಸ್.
ಸೆಕೆಗೆ ಈ ಥರ ಜ್ಯೂಸ್ ಮಾಡಿ ಕುಡಿಬೇಕು, ಸೂಪರ್ ಆಗ್ತದೆ.
ಪೌಡ್ರನ್ನು ಡಬ್ಬದಲ್ಲಿ ಹಾಕ್ತಿದ್ದೇನೆ. ನೋಡಿ, ಈ ಥರ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ಯಾವಾಗ ಬೇಕೋ ಆವಾಗ ಈಸಿಯಾಗಿ ಜ್ಯೂಸನ್ನು ಮಾಡಿ ಕುಡಿಬೋದು. ಹದಿನೈದು ದಿನದವರೆಗೆ ಈ ಪೌಡ್ರನ್ನು ಸ್ಟೋರ್ ಮಾಡಿ ಇಡ್ಬೋದು. ಈ ಪೌಡರನ್ನು ಫ್ರಿಜ್ಜಿನಲ್ಲಿ ಇಡಬೇಕಂತಿಲ್ಲ, ಹೊರಗಡೆ ಸಹ ಇಡ್ಬೋದು. ಪೌಡರ್ ರೆಡಿ ಇದ್ದರೆ ಯಾವಾಗ ಬೇಕು ನೋಡಿ ಆವಾಗ ಈಸಿಯಾಗಿ ಜ್ಯೂಸನ್ನು ಮಾಡಿ ಕುಡಿಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.